ನಮಸ್ತೆ, ನನ್ನ ಹೆಸರು ಶ್ರೀರಕ್ಷ. ನಮಸ್ತೆ, ನನ್ನ ಹೆಸರು ಪವನ್ ಸೂರ್ಯ. ನನ್ನ ತಂದೆ ಹೆಸರು ಅಭಿಲಾಷ್. ನನ್ನ ತಾಯಿ ಹೆಸರು ಮೇಘ. ನನ್ನ ಊರು ಬೆಂಗಳೂರು ಬಸವೇಶ್ವರನಗರ. ನನ್ನ ಶಾಲೆಯ ಹೆಸರು B G S girls school. ಮೂಷಿಕ ವಾಹನ ಮೋದಕ ಹಸ್ತ ಶ್ಯಾಮನ ಕರ್ಣ ವಿರಣಿಕ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ. ಎಲ್ಲರಿಗೂ ಧನ್ಯವಾದಗಳು.
ಮೂಷಿಕ ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಹೊರಗಿನ ಅರ್ಥ ನೋಡುವುದಾದರೆ, ಇಲಿಯನ್ನು ವಾಹನವಾಗಿಟ್ಟುಕೊಂಡು ಕೈಯಲ್ಲಿ ಮೋದಕವನ್ನು ಹಿಡಿದು ಬೀಸಣಿಗೆಯಂತೆ ದೊಡ್ಡ ಕಿವಿಗಳುಳ್ಳ ಗಣಪನು ಉದ್ದವಾದ ಪವಿತ್ರ ದಾರವನ್ನು ಧರಿಸಿರುವ, ಎತ್ತರದಲ್ಲಿ ಕುಳ್ಳಗಿರುವ ಜಿ ಶಿವನ ಪುತ್ರನಾದ ವಿನಾಯಕ ನಮಗೆ ಬರುವ ಅಡೆತಡೆಗಳನ್ನು ನಿವಾರಿಸುವ ವಿಘ್ನ ವಿನಾಯಕನಿಗೆ ನಮಸ್ಕಾರಗಳು ಎಂದು ತಿಳಿಸುತ್ತದೆ. ಇನ್ನೊಂದು ಅರ್ಥದಲ್ಲಿ ಹೇಳುವುದಾದರೆ, ಇದು ಪಂಚೇಂದ್ರಿಯಗಳನ್ನು ಹಿಡಿದಿರುವ ಸೂತ್ರ ನಮ್ಮ ವಿಘ್ನೇಶ್ವರ ಎಂದು ಸೂಚಿಸುತ್ತದೆ. ಇಲ್ಲಿ ಮೂಷಿಕ ಎಂದರೆ ಮನಸ್ಸು. ಇದು ವಾಯುವಿನ ಸಂಕೇತ. ಇದು ಕುದುರೆಯಂತೆ ಇಲಿಯಂತೆ ಓಡುತ್ತಾ ಇರುತ್ತದೆ. ಇದಕ್ಕೆ ಕಡಿವಾಣ ಹಾಕುವವರು ತುಂಬ ತೂಕವಿರುವ ಗುರು ಅಂದರೆ ಗಣೇಶ ಇದಕ್ಕೆ ಕಡಿವಾಣ ಹಾಕುತ್ತಾನೆ. ಎರಡನೆಯದು ಮೋದಕ. ಇದು ಜಲದ ತತ್ವ. ಮೋದಕವನ್ನು ನೋಡಿದ ಕೂಡಲೇ ಬಾಯಲ್ಲಿ ನೀರು ಊರುತ್ತದೆ, ಅಂದರೆ ಚಪಲತೆಯ ಸಂಕೇತವಾಗಿದೆ.
ನಾವು ಪ್ರತಿಯೊಂದನ್ನೂ ಆಶಿಸುವುದನ್ನು ನಿಯಂತ್ರಣ ಮಾಡುತ್ತಾನೆ. ಮೂರನೆಯದು ಚಾಮನಕರ್ಣ. ಇದು ಆಕಾಶ ತತ್ವ. ಶಬ್ದ ನಮ್ಮ ಕಿವಿ ಹೆಚ್ಚಾಗಿ ಒಳ್ಳೆಯದಕ್ಕಿಂತ ಅವರಿವರ ಹೊರಗಿನ ಸುದ್ದಿ ಕೇಳಲು ಇಚ್ಛೆ ಪಡುತ್ತದೆ. ಆ ಹೊರಗಿನ ಶಬ್ದಗಳನ್ನು ತಡೆದು ಒಳಗಿನ ಶಬ್ದ ಕೇಳಲು ನೆರವು ಮಾಡುತ್ತಾನೆ. ನಾಲ್ಕನೆಯದು ವಿಳಂಬಿತ. ಇದಕ್ಕೆ ಸೂತ್ರ ಅಗ್ನಿತತ್ವ. ವಿಳಂಬಿತ ಅಂದರೆ ಆಲಸ್ಯ. ಇದನ್ನು ಕಡಿಮೆ ಮಾಡುವ ಸೂತ್ರ ಅಗ್ನಿಯದು, ತೇಜಸ್ಸಿನದು. ನಮ್ಮಲ್ಲಿ ಪ್ರಜ್ವಲಿತವಾದ ಒಳ್ಳೆಯ ಅಗ್ನಿ ಜಾಗೃತಿಯಾದಾಗ ವಿಳಂಬಿತಕ್ಕೆ ಅವಕಾಶ ಕೊಡದೆ ಆ ಗಣಪತಿ ನಮ್ಮನ್ನು ಜಾಗೃತ ಸ್ಥಿತಿಯಲ್ಲಿಟ್ಟಿರುತ್ತಾನೆ. ಐದನೆಯದು ವಾಮನ ರೂಪ. ಇದು ಪೃಥ್ವಿತತ್ವ. ನಾವು ಪ್ರತಿಯೊಂದು ವಿಷಯದಲ್ಲೂ ಕುಬ್ಜರಾಗಬಾರದು. ಅಂದರೆ ದಾನ, ಧರ್ಮ, ವಿಚಾರ, ಜ್ಞಾನ, ಸದ್ಬುದ್ಧಿ, ಸನ್ನಡತೆ, ಸದಾಚಾರ ಪ್ರತಿಯೊಂದು ವಿಷಯದಲ್ಲೂ ರೂ ಕುಬ್ಜ ರೂಪ ತಾಳದೆ ಆಕಾಶದ ರೀತಿ ವಿಶಾಲತೆಯನ್ನು ಬೆಳೆಸಿಕೊಳ್ಳುವ ವೈಶಾಲ್ಯತೆಯನ್ನು ನೀಡುತ್ತಾನೆ. ಇದನ್ನೆಲ್ಲ ಯಾರು ಕೊಡುವುದು? ಮಹೇಶ್ವರನ ಪುತ್ರ, ಶ್ರೇಷ್ಠವಾದ ಮಹಾನಾದ ಪ್ರಭು ಮಂಗಲಕಾರಿಯಾದ ಪರಮೇಶ್ವರನ ಪುತ್ರನಾದ ವಿಘ್ನಗಳನ್ನು ನಾಶ ಮಾಡುವಂತಹ ವಿನಾಯಕನಿಗೆ ನನ್ನ ನಮಸ್ಕಾರಗಳು ಎಂದು ತಿಳಿಸಿದ್ದಾರೆ. ನಾವು ಈ ಸತ್ವಗುಣಗಳನ್ನೆಲ್ಲ ಅಳವಡಿಸಿಕೊಂಡಾಗ ಆ ವಿಘ್ನ ವಿನಾಶಕನು ನಮ್ಮನ್ನು ಸದಾ ರಕ್ಷಿಸುತ್ತಾನೆ. ಧನ್ಯವಾದಗಳು.